ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಬಿಂದು.
ಇವತ್ತು ಪ್ರಧಾನಮಂತ್ರಿ ಮೋದಿಯನ್ನ ಪ್ರಧಾನಮಂತ್ರಿ ಮಾಡಬೇಕು. ನಮಗೆ ಸೀಟ್ ಮುಖ್ಯ ಇಲ್ಲ. ಇವತ್ತು ಮೋದಿಯನ್ನ ಪ್ರಧಾನಮಂತ್ರಿ ಮಾಡಬೇಕು. ಇವತ್ತು ಪ್ರಜ್ವಲ್ MP, ಇನ್ನೊಬ್ರು MP, ನಮ್ಗೆ ಕ್ವಶನ್ ಇಲ್ಲ ನಮಗೆ. ನಮಗೆ ಬೇಕಾದ್ರೆ ಇವತ್ತು ದೇಶ ಉಳಿಬೇಕು. ನಾವೆಲ್ಲ ಸಮಾಜದ, ನಾವು ಈ ಜಿಲ್ಲೆಯಲ್ಲಿ ಹಿಂದೂ ಬೇರೆ ಇಲ್ಲ, ನಮ್ಮ ಮುಸಲ್ಮಾನರು ಬೇರೆ ಇಲ್ಲ. ನಾನು ಬದುಕಿರೋವರೆಗೆ ಈ ಜಿಲ್ಲೆಯ ಅಲ್ಪಸಂಖ್ಯಾತರು ಇರ್ಬೋದು, ಪರಿಶಿಷ್ಟ ಸಮಾಜ ಇರ್ಬೋದು, ಸ್ವಲ್ಪ ಮಾತಾಡಬೇಡಿ. 12,000 ಕೇಂದ್ರ ಸರ್ಕಾರ ಒಂದು ತಾಳ್ಮೆಯಿಂದ ಹೇಳಿ. ಅವತ್ತು ಅದು ಪೆಣ್ಕಾಡ್ ಪಣ್ಕಾಡಿ ಒಂದೂವರೆ ವರ್ಷದಿಂದ ಅದನ್ನು ತಗೊಳಕ್ ಮಾಡಿ ಸುಮ್ಮನೆ ಇರ್ಬೇಕು ನೀವು. 12,500 ಪ್ಲಸ್ 1.5 ಅಂತ ಮಾಡಿದ್ರು. ನಾನು ಕೇಳ್ತಾ ಇರೋದಿಷ್ಟೇ, ನಿಮ್ಮ ಯುವತಿಗೆ ಚುನಾವಣೆ ಗೆಲ್ಲಕ್ಕೆ 15,000 ಅಂತ ಹೇಳಿದ್ರಲ್ಲ ನೀವು, 12,000 ಮಾಡಿದರೆ 8,000 ಇರೋದು 4,000 ಕೊಟ್ಟರೆ ಕೇಂದ್ರದವರು. ನೀವು 15,000 ಕೊಡಿ, 3,000 ಕೊಡಿ ಹೆಚ್ಚಿಗೆ. 12 3 15 ಆಗುತ್ತೆ. ಅದು ಮಾಡೋಕ್ಕಾಗದೆ ಹೋದ್ರೆ ನಾವು ಚುನಾವಣೆ ಗೆಲ್ಲಕ್ಕೋಸ್ಕರ ಬರೀ ಸುಳ್ಳು ಭರವಸೆ ಕೊಟ್ಟಿದ್ದೀವಿ 15,000 ಅಂತ ಹೇಳಿ ಈ ರಾಜ್ಯದ ರೈತರು, 8 ಜಿಲ್ಲೆಯ ರೈತರನ್ನ ಕ್ಷಮೆ ಕೇಳಿ. ಅಲ್ಲದೆ ಹೋದ್ರೆ ಇದು.